ಅಲ್ಲ ಕಣ್ ಮಗ, ನೀ ಸಾಸು ಹೋಗಿ ಹೊಸಿ ದಿವಸ ಆಯ್ತಾ? ಅವ್ರು ಉನ್ನೋರ ಅಪ್ಪನ ಕರ್ಕೊಂಡು ಬರಕಾಯ್ತಿತ್ತಿಲ್ವ ಅವಳು? ಅಲ್ಲ ಕನಕ, ಇವನೇನು ಬಂದಿಂದ ಅಂತ ಕಾಯ್ಕೊಂಡು ಕಾಯ್ಕೊಂಡು ಕೂತಿದ್ದಾಳೆ ಹೆಂಗೋ, ಯಾರು ಗೊತ್ತು. ಕಾಯ್ಕೊಂಡು ಕೂತ್ಕೋಬೇಕಾ? ಕರ್ದು ಬರಕ್ ಗೊತ್ತಿಲ್ಲ. ಹೋಗಿ ಎಷ್ಟು ದಿವಸ ಆಯ್ತು? ಮಾಡು ಬಂಗ್ವ, ಆರೆ ಹೋಗಿ ಹದಿನೈದು ದಿವಸ ಇಪ್ಪತ್ತು ದಿವಸ ಹಾಕಿ ಬಂದದೆ, ಇನ್ನು ಕೂತ್ಕೊಂಡಾರ ಓದತ್ತವೆಯ ಕಾಣೆ. ಚೂರಾರು ಜವಾಬ್ದಾರಿ ಇದ್ದದ ನೋಡು, ಮನೇಲಿ ಬಾಣ್ತಿ ಅವಳೆ, ಏನು ಎಂತ್ಲು ಅನ್ನೋದು ಒಂದು ಸ್ವಲ್ಪ ಬುದ್ಧಿ ಇದ್ದದ. ಮುಂಡೆ ಮಗ ಸರಿ ಸುಮ್ಕಿರು, ಓಲ ಓಲ ಅಂತಂದ್ರೆ ಹೋಗ್ ನೀವಲ್ನಲಕ್ಕ ನಾವಾರು ಕರ್ಕ ಬರದ. ಮಾಡು ಬಂಗ್ವ, ಅವಳು ಬರೀ ಎಡೆಕ್ ಹೋದಿಯಾ, ಕರ್ಕೊಂಡು ಬಿಡಾಕ್ ಗೊತ್ತಿಲ್ಲ ಅಪ್ಪನ್ಗೆ. ಏನೋ ಬರ್ನಿರ ಯಾಕೋ ಏನೋ ಏನಾಗಿದ್ದದ ಎಂತಾಗಿದ್ದದ ಅನ್ನೋದು ಯಾವ್ದಾರ ಇದ್ದದ ಬರ್ಬೇಕು ತಾನೆ. ನೋಡು ಹಿಂಗೆ ಮತ್ತೆ ಯಾವ್ದಾರಿಲ್ಲ ಅಂದ್ರೆ ಹಿಂಗೆ ಕಣವ. ನೀನು ಬುಟ್ಟಂಗೆ ಬಿಟ್ಕೊಂಡ್ರೆ ಹಿಂಗೆ ಮತ್ತೆ ಹೋಗಿ ತಿಂಗಳಾಯ್ತು, ಹದಿನೈದು ದುಡ್ಡು ಬರ್ತೀನಿ ಕಣತ್ತೆ ಅಂತ ಓದ್ತಾನೆ. ನಂಗೆ ಗಂಟೆ ಅದ್ದ ಅವ್ನಿಗೇನು ಗೊತ್ತದದು, ಅವನ ಹತ್ರ ಕರ್ದೋಗದ ಬಪ್ಪ ಕರ್ಕೊಂಡು ಹೋಗ್ಬಿಟ್ಟು ಹುಡುಗಿರಿ ಅಂತ ಹೇಳೋಳು ಹೇಳಕೈತಿಲ್ವಾ? ಏನು ಅವರೇ ಕರಿಬೇಕು ಇವರೇ ಕರಿಬೇಕು, ಏನು ದಾರಿ ಕಂಡಿತ್ತಿಲ್ವಾಳು? ಅವ್ರ ಅಪ್ಪನ ಕರ್ಕೊಂಡು ಅವ್ರ ಅವ್ವನ್ ಕರ್ಕೊಂಡು ಬರೋಳು ನೋಡಿ ಹಿಂಗೆ ಮತ್ತೆ.
ವಾ ಊಟ ಕೊಡು.
ಅಲ್ಲಕಲ್ಲ ಮಗ, ಹೋಗ್ಬಿಟ್ಟಾರೆ ಕರ್ಕೊಬರೋಗು ನೀನು. ಲಕ್ಷ್ಮಿ ಕರ್ಕೊಬರ್ಬೇಕು ತಾನೆ, ಯಾಕೆ ಹಿಂಗೆ ಆಗ್ತಿದಿಲ್ಲ ನೀನು?
ಹೋಗವ ಅವ್ರ ಮನೆ ಏನು ಒಳ್ಳೆ ನಂಟ್ರು ಬಂದರೆ ಪಿಸಾರ್ ಗಿಪಿಸಾರ ಮಾಡಕ್ಕೆ ನಾವು ಹಂಗೇನು ಮಾಡ್ತಾರೆ ಅನ್ಕೊಬಿಟ್ಟಿದೀಯ? ಮಾಡಕ್ಕೆ ಇಲ್ಲ ಕಣ ಅವ್ರ ಮನೆ ಪಿಗಿ ಪಿಸಾರ.
ಅಯ್ಯೋ ಇರೋದು ಅವ್ರ ಮನೆ ಅಂಬ್ಲಿ ಗಂಜಿ ಕುಟ್ಬಿಟ್ಟು ಕಳಿಸ್ತಾರೆ, ಉಣ್ಕ ಬರತ್ಕಲಿ ನೀನು. ಏಯ್ ಅಯ್ಯೋ ಇಲ್ಲೇ ತಿನ್ನಕ್ಕೆ ಸುಮ್ ಕುತ್ಕಲ್ಲ ನೀನು, ಅಗತ್ ಕೆಟ್ಟರ್ ಮನೇಲಿ ಏನಿದ್ದು ಅಂತ ಓಲ ನೀನು ಎರ್ತಿ ಅಂತ ಕರ್ಕೊಬರೋಲ್ಲ
ಹೋಗು, ಯಾರು ಹೋದರು ಹೋಯ್ಕಿಲಕತ್ ನಾನು.
ಹಂಗಂದ್ರ ಆದದ. ಏಯ್
ಹೋಗವ, ಮತ್ತೆ ಉಪ್ಪೆಸರು ಮಾಡ್ತಾರೆ, ಹುಳಿಕಾಳು ಉಪ್ಪೆಸರು ಉಣ್ಣಕ್ಕೆ ಗೊತ್ತಿಲ್ತಾನೆ ಹೋಗಿದ್ನ ನಾನು, ಹೇಳ್ತಿದ್ದಲ್ಲ ನೀನು.
ಅಯ್ಯೋ ಅವ್ರ ಮನೆ ಅಂಬ್ಲಿಯೋ ಗಂಜಿಯೋ ಅವ್ರು ಬಿಟ್ಟು ಕಳ್ಸಿದ್ನ ಉಂಡ್ಬಿಟ್ಟು ಮುಚ್ಕೊಂಡ್ ಬರತ್ ಕಲಿಬೇಕಲ್ಲ ಮಗ.
ಹೋಗು, ನನಗೆ ಹಣೆ ಬರ ಬಂದಿಲ್ಲಕಂತೆ ಹೋಗಕ್ಕೆ, ನಾನು ಹೋಗಕ್ಕಿಲ್ಲ ಕಣವ.
ಅಲ್ಲಕನ್ನ ನಿಂಗೆ ಉತ್ತು ಬಂದಿದ್ದದ ನಿಂಗೆ? ಒಲೆ ತರಿಬೋದು ನೀನುವೇ, ಬರ ಬಂದಿದ್ದದ್ಲ ನಿಂಗೆ? ಒಲೆ ಹತ್ಕಮ್ಮನ್ ಕರ್ಕ ಬರಲ್ಲ ಪಾಪ, ಹತ್ಕಮ್ಮ ಎಷ್ಟೊಂದು ಒಳ್ಳೇದು ಹೆಂಗತ್ತಾನೆ ನೋದೀಗ. ಅವಳೆ ಬರೋಳು, ಗಂಡ ಮನೆ ಬೇಕು ಗಂಡ ಬೇಕು ಅನ್ನೋದಾಗಿದ್ರೆ ಅವಳು ಬರಕ್ಕಾಗಿತ್ತಿಲ್ವಾ? ಹೋಗಿ ತಿಂಗ್ಳಾಗದೆ ಅವ್ರ ಅತ್ತೆ ಹದಿನೈದು ದುಡ್ಡು ಪತ್ತಿ ಅಂತ ಕೇಳ್ಕೊಂಡೋದಳು, ತಿಂಗ್ಳಾಗದೆ ಜ್ಞಾನ ಇಲ್ವಾ ನನ್ನ ಆದ್ನಿ ಬಾಂತಿಕನೋ ಅವ್ಳು ಮಾಡೋರು ಮುಟ್ಟೋರು ಕಡ್ದೋಗ್ಬೇಕು ಅಂತ. ಇಲ್ಲ ಅವ್ರ ಅವ್ವನ್ಗಾರ ಅಪ್ಪನಿಗೂ ಬುದ್ಧಿ ಇತ್ತಿಲ್ವಾ? ಕಳಿಸ್ಬೇಕು ಹೋಗವ ನಿನ್ನ ಆದ್ನಿ ಬಾಂತಿ, ನಿಮ್ಮ ಅತ್ತೆ ಒಂದೇ ಸಾಕಾಯ್ತದೆ ಹೋಗೋತ ಕಳ್ಸಕ್ಕಾಗಿತ್ತು ಬುದ್ಧಿ ಹೇಳ್ಬಿಟ್ಟು ನಿಮ್ಮ ಅತ್ತಗಮ್ಮ ಹೇಳ್ತಿದ್ಯಲ್ಲ. ಅಯ್ಯೋ ಉತ್ತನೇ ದದವ ನಿನ್ಗೆ ಉತ್ತು ಬಂದಿದ್ದದ, ತುಂಬ ಕುತ್ಕೊ ನೀನು. ನಮ್ಮ ಅತ್ತಿಗೆ ಒಳ್ಳೇದು, ನಮ್ಮ ಅತ್ತಿಗೆಗೆ ಏನು ಮಾತಾಡಬೇಡ ನೀನು. ಓ ಪಾಪ ಬದುರ್ತಾನೆ, ಅವ್ರಿಗೆ ಇದ್ದದ ಅಪ್ಪರ ಕಾಸು ಇವನು ಬೇಕು ಬೇಕಾಗಿರೋದೆಲ್ಲನೂ ಮಾಡಿಕ್ಕಕ್ಕೆ ಓ ಸುಮ್ಮನೆ ಇರ್ಬೇಕಪ್ಪ, ಪಾಪ ತಾನೆ ಅವರು. ಹ್ಞೂ ಕಣವ, ನೀನು ಹೇಳ್ತಾರ ಸರಿ ಕಣವ. ಹೊಣೆ ಮನೆ ಕೊನೆ ಮನೆಗೆ ಹೋಗಿ ಮಗಿನ ಮನ್ಸ್ಕೊಂಡು ಬಂದಳೆ ಇಲ್ಲಿ ಸ್ವಾಮಿ ಸುರಿತ ಕುಂತದೆ, ತಲಗ್ ಬಟ್ಟೆನೂ ಕಟ್ತಾನೆ, ಹೋಗಿ ಮನಿಕೋ. ಏನ್ ದೊಡ್ಡ ಮನ್ಸ್ಕಿತಿ ಹಂಗೆ ಮಾತಾಡಕ್ ಬರ್ಬೇಡ ಮಧ್ಯಕ್ಕೆ. ಹ್ಞೂ ಕಣೆ, ಅದಕ್ಕೆ ಸದ್ರ ಕೊಟ್ಟು ತಲೆ ಬೇಕಾ ತುಚ್ಚವಿತಾರೆ ಗೊತ್ತಾ? ಬರ್ಬೇಕಾಗಿತ್ತವ್ರು ಅವನವ್ರ ಅಪ್ಪನ ಕರ್ಕೊಂಡು. ಏನ್ ಅವಳಿಗೆ ಗಾಡಿನೇ ಕಾಮಾನ್ ಗಾಡಿನೇ ಕಟ್ಕೊಂಡು ಕರ್ಕೊ ಬರ್ಬೇಕಾ? ಏನು ಹುಟ್ಟುತ್ತಾವೆ ನಾನು ಕಾಮಾನ್ ಗಾಡಿಲೇ ಓಡಾಡಿದಾಳ ಹೇಳು? ಹಾಂ ಬರ್ಬೇಕಾಗಿತ್ತವಳು ಗಂಡ ಬೇಕು ಅಂದಿದ್ರೆ. ಅಯ್ಯೋ ದಡವ ತುಮ್ನಿರು, ನಿನ್ಗೆ ಯಾಕೆ ನಿನ್ಗೆ ದಡವ ಅಣ್ಣನು ಅತ್ಕೆನು ನಿನ್ನ ಯಾಕೆ ಮನೆ ಒಳಗೆ ಸೇರ್ಸಿಲ್ವಾ? ಯಾವಾಗ್ಲೂ ಇಲ್ಲೇ ಇರ್ತೀಯಲ್ಲ. ಅವ್ವಾನೇ ನೋಡು ನೋಡವ್ವ, ನಿನ್ನ ಮಗಳು ಪೆದ್ದಿ ಕಣವ, ನನ್ನ ಮಕ್ಕಳು ನನ್ನ ಮಗಳಿಗೆ ಏನು ಗೊತ್ತಾಗಕ್ಕಿಲ್ಲ ಅಂತಿದ್ದಲ್ಲ ನೋಡ್ದೆ ಯಾವ ಮಾತಂದ್ಲು ಅಂತ.
ನನ್ನ ಮನೆ ಇಲ್ದನೇ, ಮಠ ಇಲ್ದನೆ, ಶ್ವಾಸ ಇಲ್ದನೆ, ಮಗ ಇಲ್ದನೆ ನಾನು ಬಂದಿದ್ದಾನ. ನನ್ನ ಮಗ ಸೊಸೆ ನನ್ಗೆ ಯಾಕೆ ಬೋದರು, ಯಾಕೆ ಆಡೋರು ನೋಡಿ ಹಂಗೆ ಮಾತಾಡೋಳು ನಿನ್ನ ಮಗಳು ಪೆದ್ದಿ ಅಂತಿದ್ದಲ್ ನೋಡವ. ಮತ್ತೆ ಸುಮ್ಮನಿರು, ಮತ್ತೆ ನೀನು ನಿನ್ಗೆ ಕವೆಲ್ಲವ? ಓ ಅನ್ನ ಉಣ್ಕೋಬೇಕು, ಸುಮ್ ಕುತ್ಕೋಬೇಕು. ನಮ್ಮನೆ ಸುದ್ದಿ ಕತ್ಕೊಂಡು ನಿನ್ಗೇನು? ನಮ್ಮ ಅತ್ಕಮ್ಮನ ಮೇಲೆ ನೀನಂತ ಅಡಿ ಹೇಳ್ಕೊಡೋದನ್ನ ದೊಡ್ಡವ ನೀನು. ಸುಮ್ ಕುತ್ಕೊಂಡು ನೀನು, ನಿನ್ ಸರಿಲ್ಲ ನೀನು. ಅವತ್ತು ನಮ್ಮ ಅತ್ತಿಗೆ ಪಾಪನ ಎತ್ಕೊಬರಕ್ ಎತ್ಕೊಳಕ್ಕೆ ಅಂತ ಹೋದ್ರೆ ಕೈಯಿಂದ ಕಿತ್ಕೊಬಿಟ್ಟಲ್ಲ, ಆಗ ಅದಕ್ಕೆ ಎಷ್ಟು ಬೇಜಾರು ಮಾಡ್ಕತ್ತು ಗೊತ್ತಾ? ಗೊತ್ತಾಗಕ್ಕಿಲ್ವಾ ನಿಂಗೊಂದು ಊರುವೆ? ಆ ನನ್ನ ಮಗಿನ ನಾನು ಹೆಂಗಾರೆ ನಮ್ಮ ಅತ್ಕಮ್ಮನ ಕೈ ಕೊಡ್ತೀನಿ, ನಿನ್ಗೇನ ದೊಡವ? ನೋಡ್ನೇ ನೋಡು, ಅಲ್ಲ ಮಕ್ಳಿಲ್ದೋದಳು ಇಲ್ಲಿ ಕಣ್ಣು ಹಾಕ್ಬಿಟ್ಟಳು, ಮಗಿಗೆ ಏನಾರು ಆಗ್ಬಿಟ್ಟದ ಅಂತ ನಾನು ಹೇಳಿದ್ದು. ನೋಡು ಮಗಿಗೆ ಹೆಂಗಾರ ಅಲ್ಲಿ ಹೊತ್ಕಮ್ಮನೆ ಹೆಚ್ಚು ಏನಾರು ಮಾಡ್ಕೋಗೋಣ ನಮ್ಗೇನ್ರೇ ನಿಮ್ಮ ಮಗಿನ ಏನಾರು ಮಾಡ್ಕೊಳ್ಳಿ ನನಗೇನು. ಅಯ್ಯೋ ಸುಮ್ಕಿರಕ ಸುಮ್ಕಿರ, ಅವ್ಳು ಗೊತ್ತಲ್ಲ ಹಂಗೆಲ್ಲ ಮಾತುಕತೆ. ಪೆದ್ದಿ ಪೆದ್ದಿ ಅನ್ಕೊಂಡು ಸರಿಯಾಗಿ ಮಾತಾಡ್ತಾಳ ಕಂದ್ಬಿಡು. ಯಾಕಡವ ಬಟ್ಟ ಸುತ್ಕೊ ಹೊಡಿತಾ ಕುಂತಾಳೆ ಕಣ್ ನನಗೆ. ಇನ್ನು ಇಷ್ಟು ದಿವಸ ಯಾವ್ದು ಇಲ್ಲೇ ಇದೆಯಲ್ಲ ಹೋಗ್ದಾನೆ ಅಂತ ಬೆಣ್ಣಾಗ ನಕ್ ಬಂದಿದ್ದ ಸುಮ್ ಕುತ್ಕೋ. ಇನ್ನೇನನ್ ಬೇಕವ, ಇನ್ನೇನ ಬೇಕು ನನ್ಗೆ ಇದ್ಕಿಂತವ? ಉಂಕನೆ ದೊಡ್ಡವ ನನ್ಗೆ ಒಂದ್ ಮನ ಯಾಕನೆ ಇಲ್ಲೇ ಇತ್ತಿಯಲ್ಲ ಯಾವಾಗ್ಲೂ. ಅಣ್ಣನ ಹೊತ್ಕೊಂಡು ಒದ್ದಾರ ನಿನ್ಗೆ ಒತ್ ಕಲ್ಸಿದ್ರ ಹೋಗ್ ಮನಿಕೋ, ಹೊಳಿಕೆ ಒಡೆ ಮನಿಕೋ ಹೋಗವ. ಹೋಗಂಗೆಲ್ಲ ಮಾತಾಡೋದು ದೊಡ್ಡವನ್ಗೆ ಹಂಗೆಲ್ಲ ಮಾತಾಡ್ಬಾರ್ದು ಕಣವ, ದೇವ್ರ ಕಣ್ ಕಿತ್ಕೊತದೆ. ಹಿರಿಯರಿಗೆ ಗೌರವ ಕೊಟ್ಟು ಮಾತಾಡ್ಬೇಕು. ಲೋ ಅಣ್ಣ, ನಿಂಗೆ ಬುದ್ಧಿ ಇಲ್ವಾ ನಿಂಗೆ? ಹೋಗಲ್ಲ ಅಕ್ಕಮ್ಮನ್ ಕಕ್ಕ ಬರಲ್ಲ.
ನಾನು ಹೋಗಕ್ಕಿಲ್ಲ ಕಲೆ, ಅವ್ರ ಮನೇಲಿ ಬೇಜಾರಾಯ್ತದೆ ಗೊತ್ತಾ? ಒಂದು ತೂರು ಚೆನ್ನಾಗಿಲ್ಲ ಅವ್ರ ಮನೆ.
ಆ ಚೆನ್ನಾಗಿಲ್ಲ ಪಾಪ ಹಂಗೆಲ್ಲ ಅನ್ಬೇಡು, ದೇವ್ರು ಕಣ್ ಕಿತ್ಕತಾನೆ. ಅವರು ಏನ್ ಮಾಡೋದು, ಬರುವುದು ಅದಕ್ಕೆ ಹಂಗ ಅದೇ ಮನೆ. ಓಲಲ್ಲ ಹಂಗ ಅನ್ಬೇಡಕಲ್ಲ ಅಣ್ಣ, ಪಾಪ ಅಲ್ವಾ ಅವರು ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ, ಅರ್ಥ ಮಾಡ್ಕೋಬೇಕು ಅಲ್ವಲ್ಲ ಅಣ್ಣ. ನಿನ್ನ ಅತ್ತಿಗೆಗೆ ಬೇಜಾರು ಮಾಡ್ತೀಯ ಕಣಪ್ಪ, ಪಾಪ ಅದಕ್ಕೆ. ನೋಡು ನನ್ನ ಗಂಡ ಸೋಮಪ್ಪ ಒಂದಿಷ್ಟು ನಿನ್ನಂಗೆ ಬೇಜಾರು ಮಾಡಕ್ಕಿಲ್ಲ ಗೊತ್ತಾ, ಎಷ್ಟು ಚೆಂದಾಗಿ ನೋಡ್ಕೊತದೆ ಅಂತ. ನೀನು ಅದಕ್ಕೆ ಹಂಗೆ ಚೆನ್ನಾಗಿ ನೋಡ್ಕೋಬೇಕು ತಾನೆ ಗಂಡದನು. ನೀನೆಲ್ಲ ಹಿಂಗಡಿಯೇ ಮಂಗ್ ಮುಂಡೆದೆ.
ಸುಮ್ಮನೆ ಕೂತ್ಕಲೆ ಮುದ್ಲಕ್ಷ್ಮಿ, ನೀನು ಬಾಯಿ ಮುತ್ಕೊಂಡು, ನಾನು ಹೋಗಕ್ಕಿಲ್ಲ ಕತ್ತೆ.
ಲೈ ಒ ಎದ್ದಿ ಹೋಗಿ ಮಂಗಿಕೊಂಡು ಹೋಗಿ ಕರ್ಕೊ ಬರಲ್ಲ ಹೋಗಿ. ನನ್ನ ಗಂಡ ಬರ್ರಿವಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು, ಹೋಗಪ್ಪ ಹೋಗು, ಬೇಜಾರು ಮಾಡ್ಬಾರ್ದು ಕಲ. ನೋಡು ಪೆದ್ದಾರ ಸಿಕ್ಕಿಲ್ಲ ನನ್ನ ಗಂಡ ಅನ್ಕೊಂಡು ನಿನ್ ಕುಟ್ಟಿ ಎಷ್ಟು ನಿಯತ್ತಾಗಿದ್ದಾಳು ನೋಡ್ದ. ನಿನ್ ದೊಡ್ಡಪ್ಪನ ಸೊಸೆದು ಯಾವ್ಯಾವ ಮಟ್ಕಾಗಿದ್ದದು ಅಂತ ಅಜ್ಜ ಅವ್ರನ್ನ ಜೊತೆ ಹಾಕೊಂಡು ಕಟ್ಕೊಂಡು ರಂಪಿಡ್ದೋಗಿ ಈಗ ಪ ನ್ಯಾಯ ಪಂಚಾಯತಿಯನ್ನು ಮಾಡಿಸ್ಕೊಂಡು ಕೂತವ್ರೆ. ನನ್ನ ಸೊಸೆ ಹಂಗೇನಾರು ಇದ್ದಳ್ಳ? ಹಾಂ, ಎಷ್ಟು ಚೆನ್ನಾಗಿದ್ದಾಳ ನನ್ನ ಸೊಸೆ. ಒಬ್ರು ಮನೆ ತಗೋಕಿಲ್ಲ, ಒಬ್ರು ಸುದ್ದಿ ಹೋಯ್ಕಿಲ್ಲ, ಒಬ್ರು ಆದಿಗೆ ಹೋಯ್ಕಿಲ್ಲ, ಒಬ್ರು ಕುಟ್ ಮಾತಾಡಕ್ಕಿಲ್ಲ. ಗಂಡ ಪೆದ್ನು ಎಂತೇನೋ ಕಟ್ಕೊಂಡ ಮೇಲೆ ಮುಗೀತು ಅನ್ಕೊಂಡು ನಿನ್ ಕುಟ್ ಜೀವನ ಮಾಡ್ಕೊ ಹೋಯ್ತಲ್ವಲ್ಲ. ನೀನು ಈ ಸಣ್ಣ ಪುಟ್ಟಕ್ಕೆಲ್ಲ ನೀನು ಹಿಂಗೆ ಆಡೋದ್ರೆ ಸರಿಲ್ಲ, ನೀನು ಗಂಡಸು ಕುಲುಲ್ಲ ನೀನು. ಓಲಾ ಕರ್ಕ ಬರಲ್ಲ ಬೆಣ್ಗೆ?
ಅಯ್ಯೋ ಹೋಗನೇವ, ನಾನು ಒಯ್ಕಿಲ್ಲ ಕತೆ, ನೀನೇ ಹೋಗಿ ಕರ್ಕೊಬರೋಕು ಕೆಲಸ ಆತಕಂತ ನನಗೆ.
ಪಾಪ ಓಲೆ ಕರ್ಕ ಬರಲ್ಲ ಅದಕ್ಕೆ ಅಮ್ಮನ, ಪಾಪ ಅದಕ್ಕೆ.
ಸುಮ್ಮನೆ ಕೂತ್ಕಲೆ ನೀನು, ನಾನು ಒಯ್ಕಿಲ್ಲ ಏನೀಗ?
ಲಾ ಮಗ ಇಟ್ಟು ಕೇಳ್ದಲ್ಲ ಬಪ್ಪ ಇಟ್ಟಿ ಕೊಟ್ಟನು.
ಹೋಗು, ಇತ್ತು ಬೇಡ ಏನು ಬೇಡ ಬೈತಿದ್ದೀರಿ.
ಆಮೇಲೆ ಹೋಗ್ಬೋದಲ್ಲ ನಿನ್ಗೆ. ಏ ಬಾರ ಮುಂಡೆ ಮಗಳೇ, ಯಾಕ ನಡಿಯತ್ತಾಗೆ ಇವನು ಯಾಕೋ ಹೋಗೋದು ಮಠ ಕಾಣೆ, ನಡಿ ಹೋಗಿ ಕರ್ಕ ಬರೋದ. ಹೋಗಬೆ ಊರ್ಗೆ ಹೋಯ್ತೀನಿ ಕತೆ ಹೋಗು. ಏನು ಮಾಡಿಲ್ದಾನೆ ಮಾಟಿಲ್ದಾನೆ ಬಂದಿದ್ದಾನ, ಹಿಂಗೆಲ್ಲ ಮಾತು ಕೇಳ್ಕೊಂಡು ಇರ್ಬೇಕು ಅನ್ನೋದು ನನಗೆ ಏನು ಹಣೆ ಬರ ಬಂದಿದ್ದದು, ಏನು ಬದುಕು ಬಾಳಿಲ್ದಾನೆ ನಿಂತಿದ್ದಾನ. ನೋಡು ಹೆಂಗೆ ಮಾತಾಡೋಳು ನಿನ್ನ ಮಗಳು, ಸಣ್ಣ ಬಾಯಿ ದೊಡ್ಡ ಮಾತುಗಳು ಹೆಂಗೆ ಹೆಂಗೆ ಕಾಡ್ತಾಳು ಅಂತ ನೋಡವ, ನೋಡು ಹೆಂಗೆ ಮಾತಾಡ್ತಾಳೆ ಅಂತ. ಹೋಯ್ತೀನಿ ಕಣೆ. ಅಕ್ಕ ಸುಮ್ಮನಿರ ಹೆಣ್ಗೇನು ಗೊತ್ತಾದದು? ಓ ಬುಧನೇವ ಪಾಪ ದೊಡ್ಡವ ಊರಿಗೆ ಹೋದಲ್ಲ ಅಂತೆಲ್ಲ ಓಲಿ ಓನೆ ದೊಡ್ಡವ ಓನೆ ಪಾಪ ಚಂದಾಗಿರೋಗು. ನಿಮ್ಮಳ್ಳಿ ಯಾಕೆ ಕರ್ಕ ಬಂದಿ ತಪ್ಪಾಯ್ತು ಕಣ್ಣೆ, ಅಲ್ಲೇ ಬಿಡ್ಬೇಕಾಗಿತ್ತು. ಹೆಂಗ ಹೊರ್ಕುಲು ಮುರ್ಕುಲು ಮನೇಲಿ ಬಿದ್ದಿದ್ಲು, ಗಂಡ ಕರ್ಕೊಂಡೋಗಿ ಇರ್ಸ್ಕೊಂಡಿದ ಕರ್ಕ ಬಂದ್ಬಿಟ್ಟ ಅದಕ್ಕೆ ತಿಕ್ಕ ಹೆಚ್ಕೊಬಿಟ್ಟವಳೆ ನೋಡಿ ಹಂಗ ಮಾತಾಡೋಳು. ಒಯ್ಕಿಲ್ಲ ಕಣ್ಣೆ ನಾನು, ನನ್ನ ತಂಗಿ ಮನೆಯವನಿ ನೀನ್ ಅವಳೆ ಕೇಳಕ್ಕೆ ನನ್ನ ದೊಡ್ಡವನ್ ಗುತ್ತಿಕ್ಕೊಬಿಟ್ಟದೆ. ಅಲ್ಲ ನೀನ್ ಅಲ್ವನೇ ದೊಡ್ಡವ ಹೇಳಿದ್ದು. ತರಿ ಬಿಡು. ಹೊಣೆ ಎದ್ದಿ ಹೋಗಿ ಮುಗಿಗೆ ಹಾಲಿಗೆ ಕುಡ್ಸೋಣೆ, ರಾಗ ಇಳಿವೆ ಕುತ್ಕೊಂಡು. ಅಯ್ಯೋ ಅಕ್ಕ ವೇಣುಕುಟೆ ನಡಿ ಬಕ್ಕ ಓಟಾರ ಬರದ. ಅವರು ಅಪ್ಪ ತಾನೇ ಏನು ಅನ್ಕೊಳಕಿಲ್ವಕ್ಕ ನೋಡು, ಬಂದಿಷ್ಟು ದಿವಸ ಆಯ್ತು ಒಬ್ರು ತಿರ್ಗಿ ನೋಡಿಲ್ಲ ಅಂತ ಅನ್ಕೊಳಕಿಲ್ವಾ? ಬಾ ಹೋಗಿ ಇವತ್ತು ಹೋಗಿ ನಾಳೆ ಇವತ್ತು ತೊಳಗದ ತಳಿಕೊಂಡು ನಾಳೆಗೆ ಎದ್ದಿ ಅಷ್ಟೊತ್ತಿಗೆ ಕರ್ಕ ಬರಕಾಯ್ತದೆ. ಅವನು ಹೊಸ ಕೆಲಸ ಅದೇ ಅದಕ್ಕೆ ಬರ್ನಿಲ್ಲ ಅನ್ನಕಾಯ್ತದೆ. ನಡಿ ನಡಿಯಕ, ಇನ್ನು ಪಾಪ ಅವ್ರು ಬೇಜಾರು ಮಾಡ್ಕೋತಾರೆ, ನಮಗೂ ಜವಾಬ್ದಾರಿ ಅನ್ನೋದು ಇರ್ಬೇಕಲ್ವಕ್ಕ. ಬಕ್ಕ ಓಟ್ ಬರೋದಂತೆ. ಕರ್ಕೊಂಡೋಗವ ಕರ್ಕೊಂಡೋಗ ನಿನ್ನ ಮಗಳ ಬುದುವಂತೆ ಎಲ್ಲಾನು ಮಾತಾಡ್ತಾಳ ಅದಾಯ್ಕಿಲ್ವಾ, ಒಪ್ಪಿಸ್ಕೊಂಡು ಕರ್ಕ ಬರ್ತಾಳಂತೆ. ಸರಿ ಕಣೆ ದೊಡ್ಡವ, ಮಗಿನ ನೋಡ್ಕೋ, ನಾನು ಹೋಗಿ ಒಪ್ಪಿಸ್ಕೊಂಡು ನಮ್ಮ ಅತ್ಕಮ್ಮನ್ ಕರ್ಕ ಬರ್ತೀನಿ. ನೀನು ಹೋದ್ರೆ ಇವಾಗ ಕರ್ಕೊಂಡೆ ಬರೀಕಿಲ್ಲ ನಮ್ಮ ಅತ್ಕಮ್ಮನ್ನ. ನೋಡು ನೋಡು, ನಾನು ಕರ್ಕ ಬರಕಿಲ್ವಂತೆ, ಇವಳಾರು ಮಾತ್ರ ಒಪ್ಪಿಸ್ಕೊಂಡು ಕರ್ಕ ಬಂದಳಂತೆ. ಏನು ಸಣ್ಣ ಬಾಲಿ ಸಣ್ಣ ದೊಡ್ಡ ಮಾತು ಮಾತಾಡೋದಿದು, ಅದಕ್ಕೆ ತಾನೇ ಸರಿಯಾಗಿ ಹೇಳೋದು ಇವಳಿಗೆ. ನಾನು ಅದೇನು ಹೇಳು ನೋಡ್ತೀನಿ. ಸುಮ್ಕಿರತಾಗೆ ಏನಿಬ್ರು ಗೊತ್ತಿದ್ದ ಜಗಳ ಇಳಿಯಕ್ಕಿಲ್ವಲ್ಲವ, ಏನಿನ್ ಜಗಳ ಆಡಿದ್ರು ಸುಮ್ಕಿರು. ನೋಡ್ನೆ ಮತ್ತೆ ನಿನ್ನ ಮಗಳು ಹೆಂಗೆ ಹೆಂಗೆಲ್ಲ ಮಾತಾಡೋಳು, ಏನಾದ್ರು ಅನ್ಸ್ಕೊಳಕ್ಕದ. ಸರಿ ಆಯ್ತು ಸುಮ್ಕಿರು ಮಗ. ಓ ಇವತ್ತು ಹೋಗಿ ನಾಳೆಗೆ ಬರ್ತೀವಿ, ಮನೆ ಕಡೆ ಕುಸಾರು. ಆಯ್ತು ಹೋಗ್ಬತ್ತು ಬನ್ನಿ, ಅತ್ಕಮ್ಮನ ಕರ್ಕ ಬನ್ನಿ ಬುದ್ಬೇದಿ. ಹ್ಞೂ ಹ್ಞೂ ಕರ್ಕ ಬರ್ತೀವಿ ಕಣವ, ಅದಕ್ಕೆ ಹೋಯ್ತಾರದು ಕರ್ಕ ಬರ್ತೀವಿ ಕಣ. ಮಗಿನ ಹುಷಾರು, ಮಗ ಹುಷಾರು ಕಣವ. ಹ್ಞೂ ಸರಿ ಆಯ್ತು, ಮಗಿನ ಹುಷಾರು ಮಾಡ್ತೀನಿ. ಏನಾರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಲಕ್ಷ್ಮಿಯ ಕರ್ಕ ಬರಕ್ಕೆ ಹೋಗೋದಂತ, ಈ ನನ್ನ ಮಗನ ಓಲ ಕರ್ಕ ಬರಲ್ಲ ಅಂದ್ರೆ ಏನು ಮಾಡ್ರು ಹೋಗ್ತಿಲ್ಲ, ಅದಕ್ಕೆ ಹೋಗಿ ಕರ್ಕೊಂಡವ್ರು ಬರೋದ ಅಂತಕಂತಪ್ಪ. ಸರಿ ಮತ್ತೆ ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.